ಬಾರಂದೆಲ್ಲವೇ ತಿನ್ನು ಬಾಡ್ಯಾಂದು. ಹಾ ಹಾ ಅಲ್ಲಿ ಎತ್ತ ಕಾಣ್ತಾನೆ. ಏ ಸಂತು, ಬಾರ ಇಲ್ಲಿ,
ಯಾಕೋ ಅಣ್ಣ?
ಬಾ ಬಾ ಇಲ್ಲಿ.
ಯಾಕೋ ಅಣ್ಣ?
ಕಟಿಂಗ್ ಮಾಡ್ಕೊಂಡ್ ಬರಾಕತ್ ನಡಿಯೋ.
ಏ ಹೊಲಪ್ಪ ಅಣ್ಣ,
ನಾಳೆ ಜಾತ್ರೆ ನಡಿಯೋ. ಏಸ್ ದಿನ ಆಯ್ತು ಕಟಿಂಗ್ ಮಾಡ್ಕೊಂಡ್ ಬಂದು?
ಅಲ್ಲ ಅಣ್ಣ, ಅವ್ರು ಕಂಡಬಡಿ ಬಾ ಬ್ಯಾನ್ ಮಾಡ್ತಾರ ಇಲ್ಲಿ.
ಅವ್ರ್ಯಾಕ್ ಬ್ಯಾನ್ ಮಾಡ್ತಾರೋ?
ಇಲ್ಲ ಅಣ್ಣ, ಕೂದಲು ಕಡ ಮಾಡ ಬಂದು ಕಂಡಬಡಿ ತ್ರಾಸ ಆಗ್ತದ ನನಗ, ಮಾಡ್ಕೊಲ್ಲೋನ.
ಏ ನೀ ಮೈ ಯಾಕೆ ಸಾಲಿ ಬಿಟ್ಟು ಕುಂದಿರ್ತೀವೋ?
ಮತ್ತೆ ಯಾ ಮಕ್ಕಳು ಏನು ಮತ್ತೆ ಹೆಂಗ್ ಕುಂದಿರ್ತೀನಿ ನನ್ಗ? ಹೋಗೋಣ, ಮಾಡ್ಕೊಲ್ ಹೋಗು.
ಮೈಯ ಬಿಗಿ ಹಿಡ್ಕೊಂಡು ಕುಂದ್ರು ಮಾಡ್ತಾರ.
ಏನ್ ಬಿಗಿ ಹಿಡಿತಿ? ಎಟ್ ಮಾಡ್ತಾರ ಮಾಡಿಸ್ಕೊಂಡು ಏರ್ಸ್ಕೊಂಡ್ ಬರ್ಲಿ ಅಣ್ಣ.
ಏನೋ ಏರ್ಸ್ಕೊಂಡ್ ಬರೋದು.
ಹಂಗಿತ್ತು ಅಣ್ಣ.
ಹಾ ಹಾ ಹಿಂಗಂದಿ, ಇರ್ಲಿ ಬಿಡು, ನಡಿ ಕಟಿಂಗ್ ಮಾಡ್ಕೊಂಡ್ ಬರ ನಡಿ.
ಅಣ್ಣ, ನೀ ಅಂಗಡಿಯವನಿಗೆ ಹೇಳ್ಬೇಕು ನೋಡು, ಎಲ್ಲ ಪಾನ ಹಚ್ಚಿ ಕೂತ ಮೊದಲಿನ ಬಾದನೆ ಕಟಿಂಗ್ ಮಾಡ್ಕೊಂಡಿಲ್ಲ ಈಗ. ಹಾ,
ನಾ ಎಲ್ಲಾ ಹೇಳ್ತೀನಿ ನಡಿ.
ಕಟಿಂಗ್ ಮತ್ತೆ ಭಾರಿ ಆಗ್ಬೇಕು ಅಣ್ಣ.
ಹಾ ಭಾರಿ ನೀ ಹೇಳ್ದಂಗೆ.
ಹಾ ಅಣ್ಣ, ನನಗೆ ಹೆಬ್ಬುಲಿ ಬೇಕು ಅಣ್ಣ, ಹೆಬ್ಬುಲಿ ಕಟಿಂಗ.
ಹಬ್ಬುಲಿ ಯಾಕೋ ನಿನ್ ಗಬ್ಬದ ಹುಲಿನೇ ಮಾಡ್ತೀನಿ ನಡಿ.
ಹ್ಞೂ ಅಣ್ಣ, ಒಟ್ಟು ಮಾಡಿಸ್ಬೇಕು ನಂಗ.
ಹಾ ನಡಿ ನಡಿ ಬಾನಿ.
ಹಾ
ಆ ಕಟಿಂಗ್ ಆಯ್ತು, ಒಟ್ಟ ಕಟಿಂಗ್ ಮಾಡ್ಕೊಂಡಿತ್ತಿಲ್ಲ, ಬಾ ಭಾರಿ ಮಾಡ್ಸ ನಡಿ ನೀನು ಮೊದಲ.
ಹ್ಮ್ ಹೇಳ್ಬೇಕು ಅಣ್ಣ, ಎಲ್ಲ ಸಾವಕಾಶ ಮಾಡತ್ತೇಳಿ. ನೀ ಇಟ್ಟು ಎರಡು ನಾ ಹೊಂಟಿನಿ, ಇಲ್ಲ ನಾ ಬರ್ತಿತ್ತಲ್ಲ ಜಾತ್ರೆ ಅದು ಅದು ಇದು ಅಂತೇಳಿ ನೀ ಹೊಂಟಿ ಐತೆ, ನಾ ಹೊಂಟಿನಿ ಸದ್ದ.
ಆಯ್ತಾಯ್ತು ನಡಿ ನಡಿ. ಹ್ಮ್ ಆಯ್ತಾಯ್ತು.
ಹಾ, ಅವನಿಗೆಲ್ಲ ಹೇಳ್ಬೇಕು ಅಣ್ಣಿ.
ಹಾ ಹಾ
ಹಾ ಅಣ್ಣ, ಕಟಿಂಗ್ ಅಂಗಡಿ ಚಾ ಸಿಗ್ತದಿಲ್ಲ?
ಚೂಡನೆ ಸಿಗ್ತಾವ ಮಗನ. ಎಟ್ರ ಹುಚ್ಚಿದ್ಯೋ ಅಲ್ಲ, ಫಸ್ಟ್ ಕ್ಲಾಸ್ ಕಟಿಂಗ್ ಮಾಡ್ಕೊಳಕತ್ತಿ, ಜಳಕ ಮಾಡನು, ಒಬ್ರು ಕೂಡಿ ಊಟ ಮಾಡನು ಬಾ.
ಬರೇ ಇದೇ ಹೇಳ್ತೇನೆ, ನೀ ಹೋಗು.
ಹೇ ನಡಿ ನೀನ.
ಯಾಕೋ ಅಣ್ಣ?
ಕಟಿಂಗ್ ಅಂಗಡಿ ಅದು ಬಿಡು, ತಗೋ ಚಪ್ಪಲ.
ಯಾರ ಒಯ್ದ್ರಂದ್ರ ಹಂಗ?
ಬಾ ರೋ ಮರ್ಯ ಬಾ. ಇವಕ್ಕೇನು ಹೊಲ್ದಂತಂದು ಊರ ಬಿಡದಪ್ಪ ನಾನು ಹಣಿ ಬರ.
ಬಾರಪ್ಪ ಅಣ್ಣ, ಯಾಕೋ ಮಾರಿ ಮಾಡಿದಲ್ಲ ಸಣ್ಣ.
ನೋಡ್ರ ಹೇಳು ನನ್ನ ಕಣ್ಣ, ಹಿಂಗ ಮಾತ್ರೆ ಬಣ್ಣಿ ಎಲ್ಲಿ ಹಚ್ಚ ಸುಣ್ಣ.
ಇರ್ಲಿ ಬಿಡೋ ಅಣ್ಣ, ಯಾಕೋ ಬಹಳ ದಿನಕ್ಕೆ ಹೊಂಟಿದಲ್ಲ ಈ ಕಡೆ.
ಏನ್ ದಿನ ದಿನ ಬಂದ್ ಮಾಡ್ಸ್ಕೋತಿ ನನಗ?
ಮತ್ ನೀವು ಮಾಡಿಸ್ಕೊಂಡ್ರ ಮಾಡಲ್ಲ ನಾವು ಕಟಿಂಗ್ ಮಾಡೋದು ಅಣ್ಣ.
ಏನು ಹಂದು ನಮ್ ಪಾರ ಕಟಿಂಗ್ ಮಾಡಿಸ್ಬೇಕಾಗ್ಯದ, ಬಾಳ ದಿವಸ ಆಯ್ತು ಹೊಟ್ಟೆ ಒಲ್ಲಿ ಅಲ್ಲಗತನ.
ಏ ಅದ್ಯಾಂಗ ಅಣ್ಣ, ನಾವ್ ಇಲ್ಲೇ ಇರ್ತೇವು, ಬಂದ್ ಮಾಡಿಸ್ಕೊಂಡ್ ಹೋಗ್ಬೇಕಿಲ್ಲ.
ಏಯ್ ಏನ್ ಮಾಡ್ಸ್ಕೋತಿಯೋ?
ಏ ಕಟಿಂಗ್ ಮಾಡ್ಕೊಂಡ್ ಹೋಗ್ಬೇಕಿಲ್ಲ.
ಆಯ್ತಾಯ್ತು, ಇವ್ನಿಗೆ ಯಾವಾಗ ಹೇಳ್ತಾನ ಅದು ಕಟಿಂಗ್ ಮಾಡಿ ಇವ್ನಿಗೆ.
ಇಪ್ಪ ಇವನಿಗೆ ತಲಿ ಎಟ್ ಬಿರ್ಸಾಗ್ಯದ ಅಣ್ಣ ಇವಂದು. ಇವನಿಗೆ ಅಜಮಾಸ್ ಎಸ್ ವರ್ಷ ಐತ್ ಕಟಿಂಗ್ ಮಾಡಿ ನೀವು?
ಒಂದ್ ಆರ್ ತಿಂಗಳ ಆಯ್ತು ನೋಡು, ಹೊಟ್ಟೆ ಒಂದೇ ಇರತ್ತ ಪಾರ.
ಏ ತಲಿ ಬಾಳ ಬಿರ್ಸಾಗ್ಯದಪ್ಪ, ಹೈರಾಣಿ ಅದೇ ಒಂದು.
ಏ ಹಂಗಾರ ಮಾಡಿ ಒಂದ್ ಜರ ಮಾಡ್ರಿ ನಿಮಗೆ.
ಆಯ್ತು ಮಾಡನು, ಕುಂಡ್ರೋ ಕುಂಡ್ರೋ ತಮ್ಮ ಕುಂಡ್ರು.
ಕುಂದ್ರು. ಅಯ್ಯ ಕುಂದ್ರು.
ಏ ಚಂದಾಗಿ ಕುಂಡ್ರೋ
ಆಯ್ತು, ಬ್ಯಾಂಕಿನ ಹಚ್ಚಂಗ ಕಾಣ್ತಾನ.
ಅಣ್ಣ. ಇವನ್ ಎಲ್ಲಿ ಹಿಡ್ಕೊಂಡ್ ಬಂದಿದಿ?
ತಪ್ಪು ಹುಟ್ಟಿದ ಬಾಯಿ ನಮ್ ತಮ್ಮಗೆ.
ಮತ್ ಊರಾಗ ಇರ್ಲಿ ಅಲ್ಲ, ಎಲ್ಲಿ ಹೊಲ್ದಾಗ ಇರ್ತಾನೆ
ಎಲ್ಲ ಬರೇ ಇದಕ್ಕ ಎಮ್ಮಿ ಮೆಸ್ರು ಬಿಟ್ಟಿದ್ದಕ್ಕ.
ಹಿಂಗ ಅಂದಲ್ಲೇ ಇಟ್ಟು ಬಿರ್ಸದ ಗಡಿ. ತಲಿ ತಲಿ ನೋಡಿ ಅಟ್ ಬಿರ್ಸಾಗ್ಯದ ಏಣ.
ಏ ಸೀದಾ ಕುಂದ್ರ ಸೀದಾ.
ಆ ಕೂದಲಾದ ನೋಡಿ ಅಟ್ ಹಳಕ್ ಹಳಕಾವ, ಬಾಳ ಹೈರಾಣ ಅದಪ್ಪ ಇವನಿಗೆ ಮಾಡತಾನ.
ಏನ ಮಾಡಪ್ಪ, ಒಟ್ಟ ಫಡಿ ಹಚ್ಚಿ ಬೋಳ್ಸ್ಬಿಡಿ ಈ ಮಗನಿಗೆ.
ಇದು ಎಲ್ಲ ನೋಡಿ ಎಟ್ ಬಿರ್ಸಾಗ್ಯದ, ಏನ್ ಸುದ್ದಿ. ಬಕ್ಕಳದಿಂದ ಕಲಮಾದಿದ ಇದು ಕಿತ್ತತನ ಬಹಳ ಅಡ್ಮುಟ್ ಹೈರಾಣ ಅದ ಹೋಗ ನಮಗಿದು.
ಪಾನ ಪಕ್ಕಡ ಹತ್ತಲಿಲ್ಲ ಅಂದ್ರ ಕಟಿಗೆ ರೂಟರ್ ಹೊಡೆದು ತೆಲ್ಸಲ್ ಹಾಕಿ ಬಿಡು ಈ ಮಗನಿಗೆ.
ಏ ನಿಮ್ ಪಾರನ್ ತಲಿ ನಮ್ ಪಾನಾಕ ಪಕ್ಕಡಕ ಮಣ್ಯಾಲ, ಅವನಿಗೆ ಚಾಣ ಹತ್ತೋಡಿನೇ ತಗೋಬೇಕಾಗ್ತದ. ತಲಿ ಕಂಡಾಪಿಟ್ಟು ಬಿರ್ಸಾಗ್ಯದ್ರಿ.
ಅಣ್ಣ, ನನ್ನ ಸೊಂಡಿ ಕಟಿಂಗ್ ಮಾಡತ್ತೇಳ ಅವನಿಗೆ.
ಸೊಂಡಿ ಕಟಿಂಗ್ ಬ್ಯಾಡ್ರಿ ಅವನಿಗೆ, ಕೊಂಡಿ ಕಟಿಂಗ್ ಮಾಡನು.
ಇಲ್ಲ ಸುಮ್ಮ ರಂಡಿ ಕಟಿಂಗ್ ಮಾಡ್ಬಿಡು. ಏ ಮರೆಯ, ಮೊದಲೇ ದಡ್ಡ ಬಿದ್ದ తెలిಯದ ಡೋಜರ್ ಹಚ್ಚದಂಗ ಸಾಫ್ ಮಾಡಿ ಬಿಡುವಲ್ಲ.
ಅಣ್ಣ, ಇದು ಕಡಿ ಕಡಿ ಏನು ಮನಿಗೆ?
ಕುಂದ್ರು ಅಮ್ಮ ಬಡ್ಸಿಕೆ
ಏಯ್ ಸುಮ್ಕೊಂಡ್ರ ಆ ಮಾರ, ಏನ್ ಕೀಟಕಾದ್ರಿ ಪಾರ?
ಇಟ್ಕೋರಿ, ಪಟ್ನೆ ಮಾಡ್ರಿ, ನೀವು ಸುಧಾರಿಸ್ಬೇಡ್ರಿ ಅವನಿಗೆ.
ನಮ್ರಿ ಎಲ್ಲ ಅರ್ಬಿ ಅದ್ ಜೋಡಿಸ್ಬೇಕಿಲ್ಲ ನಾವು.
ಸುಮ್ ಬಿಡು, ಐದಾರ ಮೈನಿಗೆ ದೂಸಿಗಿಲ್ಲ ಅದ.
ಅಣ್ಣ ಅಣ್ಣ ಐಸ್ ಕ್ರೀಮ್ ಅಣ್ಣ, ಐಸ್ ಕ್ರೀಮ
ಏಯ್ ಎಲ್ಲಿದ್ ಹಿಡ್ಕೊಂಡ್ ಬಂದಿರಿ ಇವನಿಗೆ? ಸುಮ್ ಇಡು, ತಿಂದು ಬಿದ್ದಿ ಚಕ್ಕರ್ ಬಂದು ಅವು ಕಿರಿಮ್ಗಳವು.
ಏನ್ ಪಾರ
ಅಣ್ಣ, ಇದು ಅಣ್ಣ, ಇದು ಇದು ಚಲೋ ಅದಲ್ಲ ಇದು.
ಏ ನೀನ ಅವೇ ಮಾರಿಗೆ ಹಚ್ಕೊಳ ಟೋಬಾವು ಥಂಡೆಗಾರ ಅದ.
ಇವೆಲ್ಲ ಮಾರಿ ಹಚ್ಚು ನೀನು ತೋರ್ಸ್ ಹತ್ತಿ ಮಗನ ತಿತ್ತಿ ಏನದೇನು
ಹೊಸಾಗ್ಯದ ಅಣ್ಣ.
ಏ ನೀನ
ತೋರಿ ತೋರಿ ಪಟ್ನೆ ತೋರಿ.
ಏ ಅಣ್ಣ ಸುಮ್ ಗಪ್ಪ ಕುಂಡಿರ್ತಾನೆ ಕೇಳವ, ಇಲ್ಲಾಂದ್ರ ಒಯ್ಯ ಕಡೆ ಬೇಡ. ಏಯ್ ಸೀದಾ ಕೊಂಡ್ರ ಏನ್ ಹೆಡಕನ ಹೊಡಿಯತಿ, ಸೀದಾ ಕೊಂಡ್ರು.
ಬ್ಯಾಡ್ರಿ ಬ್ಯಾಡ್ರಿ, ಇವ ಸೀದಾ ಕುಂದ್ರು ಬಲ್ರಿ, ನೀವು ಫಳಿ ಹಾಕ್ರಿ ಫಳಿ.
ಏ ಹಳಿ ಸಣ್ಣ ಪಾರ್ಗಳಿಗೆ ಹಾಕ್ತಾರ ಅಣ್ಣ,
ಹ್ಮ್ ಸಣ್ಣವನ್ ನೋಣ
ಹಾ, ನಾ ಪಳಿ ಹಾಕ ಕುಂದಿರ್ತಿ ಯಾವ್ದು ಮನೆಗೆ ನಡಿಯಕ. ಹಾ, ಹೋಗಡಿ.
ಕುಂದ್ರು.
ಹಾ,
ತೋರಿ ತೋರಿ ಫಳಿ ತೋರಿ.
ಹಳಿ ಹಾಕನತಿ.
ಹಾ ಫಳಿ ಹಾಕೇಬೇಕ್ರಿ ಅವನಿಗೆ.
ಹೇಳ, ಎಲ್ಲಿ ಹಿಡ್ಕೊಂಡ್ ಬಂದಿದೆ ಅವ ಮಾರ ಇವನಿಗೆ?
ಕುಂದ್ರು
ನಾವು ಮುಂಜಾಳೆ ಎದ್ದಿಲ್ಲಿ ಸುಮ್ಮ ಕಿರಿಕಿರಿ ಇಂತಾವು.
ಹೋಗೋಣ. ಕಿರ್ಕಿರ ತೋತ್ ಹೋಗ ಮನಿಗೆ ಕಡೆ.
ಏ ಸುಮ್ ಕೊಂಡ್ರು ಕೊಂಡ್ರು ಕೊಡ್ರು.
ಏ ಕುಂದ್ರು ಕುಂದ್ರು, ಮೂರು ಕುತ್ತಿ ಕುಳಿತಿದಿಲ್ಲ.
ಕಿರ್ಕಿರ ಅಲ್ಲತಾನ
ಏ ಅಣ್ಣ ಇವನಿಗೆ ರೊಕ್ಕ ಬಕ್ಕಳ ಆತ ನೋಡು.
ಇವ್ನಿಗೆ ಇಪ್ಪತ್ತು ಸಾವಿರ ಹೋಗಲ್ಲ ಮೊದಲು ಮಗನಿ ಮಾಡು, ಮತ್ತು ಆರು ವರ್ಷ ತನ ಮಾಡಲ್ಲ ಇವನಿಗೆ. ಏ ಮಾರಿ ಮೇಲೆ ಹಾಕಲತ್ತಿ ಅರಿವಿ
ಅಣ್ಣ ಇವನ್ ತಲಿ ಬಾ ಬಿರ್ಸಾಗ್ಯದ. ಈ ಅರ್ಬಿ ಹಾಕಿ ಹತ್ತೋಡಿಲಿ ಹೊಡೆದ ಕೇಸಿಂದ್ರ ತಲಿ ಮೆತ್ತಗ ಮಾಡ್ಬೇಕು ಅವನ್ ಕೂದಲ.
ನೋಡಪ್ಪ, ಪಾರೆಲ್ಲ ಗಾಬರಿ ಬಿದ್ದತು.
ಅಣ್ಣ. ತೆರಿಗೆ ಹೊಡೆದಾರ ನೋಡು ಅಣ್ಣ, ಹತ್ತೋಡಿ ಚಾಣ ಅಲ್ಲಕತ್ತಾನ.
ಏ ಇಲ್ಲಿ ಇಲ್ಲಿ ಸುಮ್ ಕುಂದ್ರ ತಪ್ಪು.
ಏ ತಲಿ ಹೊಡ್ಯಲ್ ಸುಮ್ ಕೊಂಡ್ರ ಗಪ್ಪಾಗಿನಿ.
ಆ
ತಿಗಪ್ಪ.
ಇವು ಎಲ್ಲಾ ಸುದ್ದ ಮಾಡ್ಬೇಕಾಗ್ತದ್ರಿ. ಇವು ಎಲ್ಲಾ ಬಾಳ ಬಿರ್ಸಾಗ್ಯದ ತಲಿ ಪಾರಂದು. ನೀವು ವರ್ಷಗಟ್ಲೆ ಬಿಡೋರು ಕಟಿಂಗ್ ಮಾಡೋರಿಲ್ಲ.
ಇಪ್ಪ
ಏ ಸುಮ್ಕೊಂಡ್ರ. ಹಾ, ಈಗ ಸುದ್ದಿಗ್ ಬಿತ್ ನೋಡು, ಈಗ ಮೆತ್ತಗಾದ್ರಿ ಕೂದಲ.
ಯಪ್ಪ
ಮೆತ್ತಗದು.
ಹಾ ನೋಡಿ ಹೆಂಗ್ ಮಿಂಚಲ್ಗತ್ತದ ಈಗ.
ಆ ಭಾರಿ ಐತ್ ನೋಡ್ರಿ.
ಹಾ
ತೂತಿಗಿನ ಬಿತ್ತೆ ನೋಡು.
ಸುಮ್ ಕುಂದ್ರು
ಅಣ್ಣ, ಇವನ್ ತಲಿ ನೋಡಿದ್ರಿ ಈ ನೀರ್ ಸಾಲಲ್ಲ ಇವನಿಗೆ. ಮೋಟರ್ ಚಾಲು ಮಾಡಿ ನೀರೇ ಬಿಡ್ಬೇಕಾಗಿತ್ತು. ಅಂದ್ರು ನೋಡ್ತೀನಿ ನೋಡೋಣ. ಏಯ್ ಸುಮ್ಕೊಂಡ್ರ
ಕುಂದ್ರು ಸುಮ್ ಕುಂದ್ರು.
ಇಪ್ಪ ಇಪ್ಪ ತುತ್ತುಳ್ಗತ್ತ ತೆಲಿಗೋ.
ನೋಡಿ ಎಟ್ ಬಿರ್ಸದ ಇದು. ಏಯ್ ಸುಮ್ಕೊಂಡ್ರ.
ಇಪ್ಪ ಸಾಕಸ್ರಿ ತುತ್ತುಳ್ಗತ್ತಪ್ಪ ಒಲ್ಲಿ.
ಏನ್ರಿ ಎಟ್ ಬಿರ್ಸಾಗ್ಯ ತಲಿ.
ಈ ಮಗನಿಗೆ ಮೂರ್ ತಿಂಗಳ ಮಾಡ್ಕೋರೋ ಕಟಿಂಗ್ ಅಂದ್ರೆ ಎಲ್ಲಿ ಕೇಳ್ತಾನ ಮಗ? ಓ ಅದ್ಯಾಕ್ರಿ ಅದು?
ಇವು ದಂಡಿಗಳು ಸುದ್ದ ಮಾಡ್ಕೋಬೇಕಿಲ್ರಿ.
ಅದ್ರಲ್ಲೇನೆ ಬೇಕ್ರಿ?
ತಲಿ ಬಾ ಖಡ್ಡಾಗ್ಯದ ಒಂದು, ಇಲ್ಲಾಂದ್ರ ಕರ್ಕೊಂಡ್ ಹೋಗ್ರಿ.
ಇಲ್ಲಿ ಮಾಡ್ ಮಾಡು.
ಹಾ ಮತ್ತ
ಆ
ಸುಮ್ಕೊಂಡ್ರ ಹಿಡ್ರಿ ನೀವು ಅತ್ಯಾಗಿ.
ಸಮಾಧಾನ ಸಮಾಧಾನ. ಹಿಡ್ದೆ ಹಿಡ್ದೆ
ಬಿಳಿ ಕೂದಲ್ನು ಆಗ್ಯಾವಲ್ಲ ಅಣ್ಣ ಪಾರ್ಗ. ಏಯ್ ಸುಮ್ಕೊಂಡ್ರು
ಸಮಾಧಾನ ಸಮಾಧಾನ ಸಮಾಧಾನ.
ಸುಮ್ಕೊಂಡ್ರು ನೀನ ಎರಡ್ ಮೂರ್ ವರ್ಷ ಮಾಡ್ದಂಗ ಕಾಣಿಸಲ್ಲ ನೀವು ಕಟಿಗೆ.
ಭಾಳ ದಿವ್ಸ ಐತ್ರಿ.
ಏಯ್ ಸುಮ್ಕೊಂಡ್ರು,
ಕುಂದ್ರು.
ನಾನಂತ ಬಿಡು
ಏ ಕುಂದ್ರು ಕುಂದ್ರ, ಆಯ್ತು ಆಯ್ತು ಆಯ್ತು.
ಏಯ್ ಸುಮ್ಕೊಂಡ್ರು, ಸುಮ್ಕೊಂಡ್ರಿ ಏನ ಮಾಲಿ ಸಾಬೇಕ್ ತೆಲಿದ್ ನಿಂದು.
ಓ
ಎಲ್ಲ ಬ್ಯಾನ್ ಮಾಡ್ತಾನ ಬಗ್ವ.
ಏಯ್ ಸುಮ್ಕೊಂಡ್ರು.
ಮಾಲಿಸ್ ಮಾಡ್ತಾರ ಜಾತ್ರೆ ಮಗನ ಭಾರಿ ಕಾಣ್ಬೇಕಲ್ಲಿ.
ಹಾ ಭಾರಿ ಕಾಣಿಸ್ತೇವ ಜಾತ್ರ್ಯಾಗ.
ಇಪ್ಪೋ
ಏಯ್ ಸುಮ್ಕೊಂಡ್ರ.
ಇವ್ನಿಗೇನ ಇಲ್ಲಿಗತ್ರಿ ಏನು ಪಾಲ್ಕತ್ರಿ?
ಹೊಳ್ಳಿಗತ್ತಾನ ಹೊಳ್ಳಿಗತ್ತಾನ.
ಮಾಲಿಸ್ ಆಗಲಿಲ್ಲ ಅಂದ್ರ ಮತ್ ತಲಿನೇ ಬಿರ್ಸಾಗ್ಯದ ಒಂದಾಟು.
ಮಾಲಿಸ್ ಹೆಂಗ್ರಿ? ಚಂದ ಮಾಡೋ ಮರೇ ನೀ.
ಮಾಡ್ತೇವ್, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಆಯ್ತು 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 ಆಯ್ತು.
ಆಯ್ತ್ ಆಯ್ತು ಕೊಂದ್ರು ಕೊಂದ್ರು.
ಆ
ಈಗ ಹಗರ ಐತ್ ನೋಡ್ ತಲಿ.
ನೋಡೀಗ.
ಕಟ್ಟಿಂಗಾರ ಎಲ್ಲ ಸುದ್ದ ಐತಿ ಈಗ.
ಹ್ಮ್ ಹ್ಮ್
ಇವ್ನಿಗೆ ಮಾರಿ ಇಟ್ಟು ತೊಳೆದ್ ಬಿಡಾನು, ಹಳಿ ಮ್ಯಾಗಿನ್ ತೆಳಗ್ ಇಳಿಸ್ಬಿಡು ಪಾರ್ಗ.
ಆಯ್ತು ಹೇಳಿ
ಹಾ ಏ ಇಳಿಯೋ, ರಗಡಾಗಿ ಹೋಯ್ತು ನೋಡಪ್ಪ ಈ ಪಾರ್ಗ್ ಕಟಿಂಗ್ ಮಾಡತ್ತಾನ.
ಅಣ್ಣ ಚಲೋ ಆಗ್ಯದಲ್ಲ ಕಟಿಂಗ?
ಮಗ. ನಮ್ಮ ಮುಂದೆ ಕನ್ನಡಿನೇ ಅದ ನೋಡಲ್ಲ.
ಹ್ಮ್ ಚಲೋ ಆಗ್ಯದ.
ನೋಡಿ ಈಗ ಸರಿಯಾಗಿ
ಕಟ್
ಬರೋಬರ್ ಐತಿ.
ನೋಡೋ.
ಹಾ ರೀ ಹಾ ರೀ.
ಮಾರಿಗೆ ಒಂದ್ಸರ ಹುಬ್ಬಿ ಹೇಲಿಲ್ ಹತ್ತಿ ತಿಕ್ರಿ ಮಗನಿಗೆ. ಕುಂದ್ರ ಹಸ್ತಾರಂದನ ಕಟ್ಟಿಂಗ್ಯಾರ ಭಾರಿ ಆಯ್ತು. ಏನ್ ಮಾರಿ ತೊಳೆದ್ ಬಿಡ್ರಿ.
ಮಾರಿ ತೊಳೆದ್ ಬಿಡನ್ರಿ ಒಂದು.
ಹಾ
ಏ ಈಗ ಟೇಕ್ ಟೇಕ ಹಚ್ಕೊಂಡ್ರಪ್ಪ ಹಿಂದ ಸೀದಾ ಕೊಂಡ್ರು.
ಸೀದಾ ಕುಂದ್ರ ನೀ ಹಡಗಿನ ಮುರಿತಾರ ಏನು?
ಎಡಕನ ಹೊಡಿಯವನಿಗೊಂದು.
ಸೀದಾ ಮಾಡು.
ಏ ಸೀದಾ ಮಾಡೋ.
ಏ ಸುಮ್ ಕೊಡ್ರ, ಸುಮ್ ಕೊಂಡ್ರು.
ಏನಿದು?
ಮಾರಿ ಮ್ಯಾಗ ಕಂಡಪಟ್ಟಿ ಹೊಲಸ್ ಕೊತ್ತದ ಅಣ್ಣ. ಏಸ್ ದಿಂದ ಇಟ್ರಿ ಯಾರಿಗ್ ಗೊತ್ತ ನೀವು? ನೋಡಿ ನಮ್ಮನ್ನೆಲ್ಲ ಮಾಲೀಸ್ ಮಾಡಿ ಇವ್ರಿಗೆ ಸ್ವಚ್ಛ ಮಾಡ್ಬೇಕಲ್ಲ ಇವನಿಗೆ.
ಅಟ್ ಹಚ್ಚಿದ್ ಅಣ್ಣ ಅವನಿಗೆ, ಮುಗಿಸ್ಬಿಡಿನ ಸಾಕು.
ಆಯ್ತು, ಈಗ ಮಾರಿ ತೊಳೆದ್ ಬಿಡ್ತೀನಿ, ಹೋಗಕತ್ರಿ.
ಆಯ್ತಾಯ್ತು.
ಇವೇನ್ ನೀರ್ ಪುರಟ ಕಾಣಿಸಲ್ಲಪ್ಪ ಇವನಿಗೆ. ಬಕೆಟೆ ತೊಗೊಂಬರ್ತ ಹೋಗಿ ನೀರಿಂದ. ಸರಿ ಅಣ್ಣ, ನಿಂದ್ರ ಬೇಡ ಹಂಗ ಆದಾಗ.
ಹಲೋ ಮಾರ, ಇವನಿಗೆ ಜಳಕಾನ ಮಾಡಿಸ್ತೇನೆ ಹೆಂಗ?
ಆ ನೀರ್ ಅದ್ರಲ್ಲಿ ಪುರಾಟ ಆಗಲ್ಲ ಅವನಿಗೆ, ಬಕೆಟೆ ಬೇಕ ಅವನಿಗೆ.
ಹಟ್ ನೀರ
ಹಾ, ಮತ್ತ ಕಂಡಾಬಿಟ್ಟು ಬೆರ್ಸಾಗ್ಯದ ಎಲ್ಲ.
ಬರೋಬರಿ ಬರೋಬರಿ ಮಾಡಿ ನಮ್ಮ ಮನಿ
ಹಾ, ಮಾರಿ ತಲಿ ಅದ್ ಹೆಂಗಾಗ್ಯದ ನೋಡ ಒಂದು.
ತೊಳಿ ತೊಳಿ ಸ್ವಚ್ಛ ತೊಳಿ ಮನಿಗೆ ಹೋಗೋಣ.
ಹಾ ಹಾ, ಮತ್ತ ಪೂರಾ ಕ್ಲೀನ್ ಆಗ್ಬೇಕಿಲ್ಲ, ರೊಕ್ಕ ಖರ್ಚು ಮಾಡೋದಕ್ಕ ನೀವು.
ಜಳಕ ಇಲ್ಲ ಮಾಡ್ತಾರೆ ಯಾರು ತೊಳಿ. ಹಾ ಹಾ
ಅಣ್ಣ ಕರ್ಕೊಂಡ್ ಹೋಯ್ಯಪ್ಪ ಗಡಿಗೆ, ಮನಗಂಡ ಸ್ವಚ್ಛ ಮಾಡಿ ಬಿಟ್ಟಿದ್ ನೋಡು. ಮತ್ತೊಂದ್ ಆರ್ ತಿಂಗಳ ಜಾಗತ್ತದ ಇದ್ರ ಮ್ಯಾಗೆ.
ಇವ ನಮ್ ತಮ್ಮೆ
ಅವನೇ ಅಣ್ಣ.
ಎಟ್ಟಂಗ ಅವಿ ಮಾರಿ ಖುನೆ ಸಿಗಲ್ಲ ಒಂದು.
ಇಲ್ಲ, ಬಕ್ಕಳದಿಂದ ಕೂತಿತ್ತಿಲ್ಲ ಮಾರಿ ಮ್ಯಾಗ, ಅದೆಲ್ಲ ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ಪೌಡರ್ ಹಚ್ಚಿ ಬಿಟ್ಟಿದೀಗ.
ಹ್ಮ್ ಹ್ಮ್ ಹಾ
ನಡೀತದ ಹಂಕತಾನ.
ಆಯ್ತಾಯ್ತು.
ಕರ್ಕೊಂಡ್ ಹೋರಿ ಈಗ, ರೊಕ್ಕ ಇಟ್ಟು ಕೊಡು ಮಾಲಕಗ.
ರೊಕ್ಕ ಕೊಡ್ತೀನೋ ಇದು ಮೊದಲ್ ತೆಗಿ.
ತೆಗೀತ ಮಾಲಕಗ ಎಟ್ಟೈತ್ ನೋಡ್, ಬಿಲ್ ಮಾತ್ರ ಡಬಲ್ ಆಗ್ಯದ ನೋಡು.
ಎಟ್ಟು ಎಟ್ಟಕ್ ಹೋಗಲ್ಲಪ್ಪ, ಮೊದಲು ರೊಕ್ಕ ಕೊಟ್ಟು ಬರ್ತೀನಿ.
ತಲಿ ಬಾಳ ಬಿರ್ಸಾಗೈತಿ ಒಂದು. ಹಾ, ಒಂದ್ ನೂರ ಇಪ್ಪತ್ತು ತೋತೇವನು ಅಂದ್ರೆ ಎರಡ್ ನೂರ ನಲ್ವತ್ತು ರೂಪಾಯಿ ಕೊಟ್ಟು ಹೋಗ್ಬಿಡು.
ಆಯ್ತಾಯ್ತು.
ಕರ್ಕೊಂಡ್ ಹೋಗ ಹೇಳ. ಹೋ ಮಾಲಕರ, ಅವ್ರದ್ದು ಬಿಲ್ ತೋರಿ.
ಹೇಳ ಮಂಜು. ಎಷ್ಟಾಗ್ಯದ?
ಅವ್ರದ್ದು ಎರಡ್ ನೂರ ನಲ್ವತ್ತು ರೂಪಾಯಿ ಆಗ್ಯದ್ರಿ.
ಯಾಕ ನೂರ ಇಪ್ಪತ್ತೈದು ಎರಡು ನೂರ ನಲ್ವತ್ತು ಮಾಡಿದಿ?
ಆ ಮನುಷ್ಯ ಬಾಳ ಬಿರ್ಸಿತ್ರಿ, ತಲಿ ಪೂರಾ ಖಡ್ಡ ಆಗಿಬಿಟ್ಟದ್ರಿ ಒಂದು.
ಹ್ಮ್. ಆಯ್ತಾಯ್ತು.
ಅದಕ್ಕಲ್ಲೇ ಡಬಲ್ ಹಚ್ಚಿನ ರೇಟ ತೋರಿ ಕೊಡೋಣ.
ಹ್ಮ್.
ರಗಡಾಗಿ ಹೋಗ್ಯದ್ರಿ ನಮ್ಗ ಅವ್ನಿಗೆ ಮಾಡತ್ತಾನ. ಏ ಹೋಗಪ್ಪ, ಎದ್ದು ಹೋಗು, ಇಲ್ಲೇ ಕುಂಡ್ರಬೇಕು ಮಾಡಿದೆ ಏನು?
ಹೋಗ್ಬೇಕ ಮಾಡ ಅಲ್ಲೇ ನೋಡು.
ಏ ಹೋಗ ನೀನ.